ಎಲ್ಲರಿಗೂ ನಮಸ್ಕಾರ. ಉಚಿತವಾಗಿ ಹೊಲಿಗೆ ಯಂತ್ರ ವಿತರಣೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿರುವಂಥ ಹಿನ್ನೆಲೆಯಲ್ಲಿ ಡಿ. ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ ಹಿಂದುಳಿದ ವರ್ಗಗಳ ಆ ಒಂದು ಮಹಿಳೆಯರಿಗೆ ಉಚಿತವಾಗಿರತಕ್ಕಂಥ ಒಂದು ಹೊಲಿಗೆ ಯಂತ್ರ ವಿತರಣೆಗೆ ಅರ್ಜಿಯನ್ನು ಆಹ್ವಾನಿಸಲಾಗಿರ್ತದ. ಮಹಿಳೆಯರು ಆರ್ಥಿಕವಾಗಿ ಸ್ವಾವಲಂಬಿಗಳಾಗಲಿಕ್ಕೆ ಈ ಒಂದು ಯೋಜನೆಗೆ ಅರ್ಜಿಯನ್ನು ಸಲ್ಲಿಸಲಿಕ್ಕೆ ಅವಕಾಶವನ್ನ ಕಲ್ಪಿಸಲಾಗಿರ್ತದ. ಆದರೆ ಆ ಒಂದು ಅರ್ಜಿಯನ್ನು ಸಲ್ಲಿಸಲಿಕ್ಕೆ 2025ರ ಜೂನ್ 30 ಕೊನೆಯ ದಿನಾಂಕ ಆಗಿರುವಂಥದ್ದು. ಹಾಗಾಗಿ ಆ ಒಂದು ಸಂದರ್ಭದಲ್ಲಿ ಸರ್ಕಾರ ಇದರ ಈ ಒಂದು ಅಧಿಸೂಚನೆಯನ್ನ ಹೊರಡಿಸಲಾಗಿರ್ತದ. ಆದರೆ ಗ್ರಾಮೀಣ ಪ್ರದೇಶದವರಿಗೆ ವಾರ್ಷಿಕ ಆದಾಯ 98,000ದ ಒಳಗೆ ಇರಬೇಕಾಗ್ತದ. ಆಮೇಲೆ ನಗರ ಪ್ರದೇಶದವರಿಗೆ 1,20,000 ಒಳಗೆ ಇರಬೇಕಾಗ್ತದ. ಆ ಒಂದು ಅರ್ಜಿದಾರರಿಗೆ ವಯಸ್ಸಿನ ಮಿತಿ ಯಾವ ರೀತಿ ಅಂದ್ರೆ 18 ವರ್ಷಕ್ಕಿಂತ ಮೇಲ್ಪಟ್ಟವರಾಗಿರ್ಬೇಕು, 55 ವರ್ಷದ ಒಳಗಿನವರು ಇರಬೇಕು. ಇದನ್ನ ಸೇವಾ ಸಿಂಧು ಪೋರ್ಟಲ್ ಮುಖಾಂತರ ಅರ್ಜಿಯನ್ನ ಸಲ್ಲಿಸಬೇಕಾಗ್ತದ. ಸೊ ಹಿಂದುಳಿದ ವರ್ಗಗಳ ಕಲ್ಯಾಣ ಇಲಾಖೆಯ ಈ ಒಂದು ಕಾರ್ಯಕ್ರಮದ ಅಡಿಯಲ್ಲಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಮಹಿಳೆಯರಿಗೆ ಈ ಒಂದು ಹೊಸ ಮಾಹಿತಿಯನ್ನ ನೀಡಲಾಗಿರ್ತದ. ಆದ್ರೆ ಈ ಒಂದು ನಿಗಮದ ವತಿಯಿಂದ ಅರ್ಹ ಅಭ್ಯರ್ಥಿಗಳಿಗೆ ಉಚಿತ ಹೊಲಿಗೆ ಯಂತ್ರ ವಿತರಣೆಯನ್ನ ಮಾಡಲಿಕ್ಕೆ ಆ ಒಂದು ಫಲಾನುಭವಿಗಳನ್ನ ಆಯ್ಕೆ ಮಾಡಿಕೊಳ್ಳಲಿಕ್ಕೆ ಆನ್ಲೈನ್ ಮುಖಾಂತರ ಅರ್ಜಿಯನ್ನ ಆಹ್ವಾನಿಸಲಾಗಿರ್ತದ. ಆದ್ರೆ ನೀವು ನಮ್ಗೆ ಕೇಳಬಹುದು, ಈ ಉಚಿತ ಹೊಲಿಗೆ ಯಂತ್ರ ವಿತರಣೆ ಅಂದ್ರೆ ಏನು ಅಂತ ಹೇಳಿ. ಅದಕ್ಕೆ ನಾನು ಹೇಳ್ತೇನೆ ನೋಡ್ರಿ, ಗ್ರಾಮೀಣ ಪ್ರದೇಶದ ಮಹಿಳೆಯರಿಗೆ ಉಚಿತವಾಗಿರ್ತಕ್ಕಂಥ ಒಂದು ಹೊಲಿಗೆ ಯಂತ್ರ ವಿತರಣೆಯನ್ನ ಮಾಡೋದ್ರ ಮುಖಾಂತರ ಮಹಿಳೆಯರಿಗೆ ಆರ್ಥಿಕ ಸ್ವಾವಲಂಬಿಗಳಾಗಲಿಕ್ಕೆ, ಹೌದೋ ಇಲ್ಲೋ, ಅವರ ಒಂದು ಸ್ವಂತ ಉದ್ಯೋಗವನ್ನ ಕೈಗೊಳ್ಳಬೇಕು. ಆ ಒಂದು ಉದ್ದೇಶದಿಂದ ಸರ್ಕಾರ ಈ ಒಂದು ಯೋಜನೆಯನ್ನ ಜಾರಿಗೊಳಿಸಲಾಗಿರ್ತದ. ಆದರೆ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದಿಂದ ಬಡ ಕುಟುಂಬದ ಜನರಿಗೆ ಹೊಲಿಗೆ ಯಂತ್ರವನ್ನ ವಿತರಿಸುವಲ್ಲಿ ಅವರೊಬ್ಬ ಸ್ವಾವಲಂಬಿಗಳಾಗಲಿಕ್ಕೆ ಈ ಒಂದು ಯೋಜನೆಯನ್ನ ಪ್ರಸಕ್ತ ಸಾಲಿನಲ್ಲಿ ಅನುಷ್ಠಾನಗೊಳಿಸಲಾಗಿರ್ತದ. ಆದ್ರೆ ಈ ಒಂದು ಸೌಲಭ್ಯವನ್ನ ಪಡ್ಕೊಳ್ಬೇಕಾದ್ರೆ ಹಿಂದುಳಿದ ವರ್ಗಗಳ ಬಡ ಕುಟುಂಬದವರಿಗೆ ಈ ಒಂದು ಹೊಲಿಗೆ ಯಂತ್ರವನ್ನ ವಿತರಿಸುವಂತ ಈ ಒಂದು ಯೋಜನೆಯಲ್ಲಿ ಇದ್ರ ಒಂದು ಸೌಲಭ್ಯವನ್ನ ಪಡ್ಕೊಳ್ಬೇಕಂತ ಬಯಸಿರ್ತಕ್ಕಂತ ಒಂದು ಅಭ್ಯರ್ಥಿಗಳು ಹಿಂದುಳಿದ ವರ್ಗಗಳಾಗಿರ್ತಕ್ಕಂಥ ಕೆಟಗೇರಿ 1, 2A, 3A, ಆಮೇಲೆ ಥರ್ಡ್ ಬಿಗೆ ಸೇರಿರದವರಾಗಿರ್ಬೇಕಾಗ್ತದ. ಆ ಒಂದು ಸಮುದಾಯಗಳಿಗೆ ಸೇರಿರ್ತಕ್ಕಂಥ ಒಂದು ಮಹಿಳೆಯರಿಗೆ ಈ ಒಂದು ಯೋಜನೆಯ ಲಾಭವನ್ನು ಪಡ್ಕೊಳ್ಳೋದಕ್ಕೆ ಅವಕಾಶ ಇರ್ತದ. ಹೌದಾ ಇಲ್ಲೋ? ನನಗೆ ಗೊತ್ತೈತಿ, ನಾ ಬಿಟ್ಟಾಗಿದ್ದೀನಿ ಇದು. ಆದರೆ ಇಲ್ಲಿವರೆಗೆ ನಾನು ಈ ತಿಳಿಸಿರ್ತಕ್ಕಂಥ ಈ ಒಂದು ಯೋಜನೆಯಲ್ಲಿ ವಿಶ್ವಕರ್ಮ, ಉಪ್ಪಾರ, ಅಂಬಿಗ, ಸವಿತಾ ಸಮಾಜ, ಮಡಿವಾಳ, ಆನಂತರ ಅಲಿಮಾರಿ, ಅರೆ ಅಲೆಮಾರಿ ನಿಗಮದವರು, ಒಕ್ಕಲಿಗರು, ಲಿಂಗಾಯತರು, ಕಾಡುಗೊಲ್ಲರು, ಮರಾಠರು, ಇದರ ಒಂದು ಉಪ ಸಮುದಾಯಗಳು ಹೊರತುಪಡಿಸಿ ಇವರೆಲ್ಲರೂ ಕೂಡ ಅರ್ಜಿಯನ್ನ ಸಲ್ಲಿಸಬಹುದಾಗಿರ್ತದ. ಅರ್ಜಿಯನ್ನ ಸಲ್ಲಿಸ್ಕೊಂಡು ಈ ಒಂದು ಸೌಲಭ್ಯವನ್ನು ಪಡ್ಕೋರಿ. ಆದ್ರೆ ನಾನೊಂದು ಮಾತನ್ನು ಹೇಳ್ತೀನಿ, ನಿಮ್ಮ ಒಂದು ಗಮನದಾಗಿರ್ಬೇಕು. ಏನು ಅಂದ್ರೆ 2023 ಹಾಗೂ 24ನೇ ಸಾಲಿನಲ್ಲಿ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಸೌಲಭ್ಯವನ್ನ ಪಡೆಯದೇ ಇರತಕ್ಕಂಥವರು ಮತ್ತೊಮ್ಮೆ ಈ ಒಂದು ಯೋಜನೆಗೆ ಅರ್ಜಿಯನ್ನ ಸಲ್ಲಿಸಿ ಈ ಒಂದು ಸೌಲಭ್ಯವನ್ನ ಪಡ್ಕೊಳ್ಬೇಕಂದ್ರೆ ಅರ್ಜಿಯನ್ನ ಆಹ್ವಾನಿಸ್ಲಿಕ್ಕೆ ಬರುದಿಲ್ಲ. ಯಾಕಂದ್ರೆ 2023 ಹಾಗೂ 24ನೇ ಸಾಲಿನೊಳಗ ನೀವು ಆ ಒಂದು ಸೌಲಭ್ಯಕ್ಕೆ ಅರ್ಜಿಯನ್ನು ಸಲ್ಲಿಸಿರ್ತೀರಿ, ಅವಾಗೇ ಪಡ್ಕೊಳ್ಬೇಕಿತ್ತು. ಅವಾಗ ಅಷ್ಟೇ ಅವಕಾಶ ಇರ್ತದ. ಅವಾಗ ಹಾಕ್ಲಾರ್ದನೆ ಹೊಸದಾಗಿ ಇತ್ತೀಚೆಗೆ ಯಾರು ಹಾಕ್ತಿರ್ತೀರಲ್ಲ, ಅವ್ರಿಗೆ ಇದು ಒಂದು ಬಹಳ ಅವಕಾಶ ಆಗಿರ್ತದ. ಇದೊಂದು ಸ್ಪಷ್ಟವಾಗಿ ಗಮನದಾಗಿರ್ಬೇಕು ನಿಮಗೆ. ಆನಂತರ ಇದಕ್ಕೆ ಯಾವ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕಂದ್ರೆ, ನಿಮ್ಮ ಹತ್ತಿರದಲ್ಲಿರ್ತಕ್ಕಂಥ ಗ್ರಾಮ ಒನ್, ಕರ್ನಾಟಕ ಒನ್, ಬೆಂಗಳೂರು ಒನ್ ಇಂಥ ಒಂದು ಸೇವಾ ಕೇಂದ್ರಗಳಿಗೆ ಭೇಟಿ ನೀಡೋದ್ರ ಮುಖಾಂತರ, ಸೇವಾ ಸಿಂಧು ವೆಬ್ಸೈಟ್ ಅನ್ನ ನನ್ನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೇನೆ. ಆ ಒಂದು ವೆಬ್ಸೈಟ್ಗೆ ಭೇಟಿಯನ್ನ ನೀಡೋದ್ರ ಮುಖಾಂತರ ಇ-ಮೇಲ್ ಐಡಿ, ಆಧಾರ್ ನಂಬರ್ ಅಥವಾ ಮೊಬೈಲ್ ನಂಬರ್ ಅನ್ನ ನಮೂದು ಮಾಡಿಕೊಂಡು ಲಾಗಿನ್ ಆಗ್ರಿ. ಆಮೇಲೆ ಡಿ ದೇವರಾಜ ಅರಸು ಹಿಂದುಳಿದ ವರ್ಗಗಳ ಅಭಿವೃದ್ಧಿ ನಿಗಮದ ಹೊಲಿಗೆ ಯಂತ್ರ ವಿತರಣೆಯ ಯೋಜನೆಯ ಅರ್ಜಿಯನ್ನು ಹುಡುಕ್ರಿ. ಆಮೇಲೆ ಆ ಒಂದು ಅರ್ಜಿಯಲ್ಲಿ ಕೇಳಲಾಗುವಂತ ಎಲ್ಲಾ ವಿವರಗಳನ್ನ ಭರ್ತಿ ಮಾಡ್ಕೋರಿ, ತುಂಬ್ರಿ. ಆಮೇಲೆ ಸಂಪೂರ್ಣವಾಗಿರ್ತಕ್ಕಂಥ ಅದರ ಒಂದು ವಿವರದೊಂದಿಗೆ ಅಗತ್ಯ ಇರತಕ್ಕಂಥ ಎಲ್ಲಾ ಡಾಕ್ಯುಮೆಂಟ್ಗಳನ್ನ ಅಪ್ಲೋಡ್ ಮಾಡಿಕೊಂಡು ಅರ್ಜಿಯನ್ನ ಸಲ್ಲಿಸ್ರಿ. ನಿಮ್ಮ ಯಾವುದೇ ಮುಂದಿನ ಒಂದು ಹಂತಕ್ಕಾಗಿ ಅದರ ಒಂದು ಅರ್ಜಿಯನ್ನ ಸಲ್ಲಿಸಿದ ಪ್ರತಿಯನ್ನ ಡೌನ್ಲೋಡ್ ಮಾಡ್ಕೋರಿ. ಅದರ ಒಂದು ಸ್ವೀಕೃತಿ ರಸೀದಿಯನ್ನ ನಿಮ್ಮ ಹತ್ರ ಇಟ್ಕೋಬೇಕು. ಯಾವಾಗಲೇ ಒಂದು ಟೈಮ್ದಾಗ ಬೇಕಾಗ್ತದ ಅದು. ಯಾಕಂದ್ರೆ ಅದರಲ್ಲಿ ರಿಜಿಸ್ಟ್ರೇಷನ್ ನಂಬರ್ನ ಇರ್ತದ. ಆಲ್ಮೋಸ್ಟ್ ಆಗಿ ನಾನು ಹೇಳ್ಬೇಕಾದ್ರ, ನೀವು ಯಾವಾಗಾದ್ರೂ ಅರ್ಜಿಯನ್ನ ಹಾಕಿದ್ರೆ ಅದರ ಒಂದು ಅಪ್ಲಿಕೇಶನ್ ಸ್ಟೇಟಸ್ ಅನ್ನ ಚೆಕ್ ಮಾಡ್ತಿರ್ತೀರಿ. ನೀವು ಯಾವಾಗ ಆ ಒಂದು ಅರ್ಜಿಯನ್ನ ಹಾಕಿರ್ತೀರಿ ಎಂಬುವಂಥದ್ದನ್ನ ನಿಮಗೆ ನೆನಪಿರುವುದಿಲ್ಲ. ಯಾವ ದಿನಾಂಕ, ತಾರೀಕು ಅನ್ನೋಂಥದ್ದು ಬೇಕು ನೀವು ವರ್ಷ ನೆನಪಿಟ್ರೆ, ಹೌದಾ ಇಲ್ಲೋ? ಅದಕ್ಕೋಸ್ಕರ ಅದರ ಒಂದು ಪ್ರತಿಯನ್ನ ಇರಬೇಕು ನಿಮ್ಮ ಹತ್ರ. ಇದಕ್ಕೆ ಅಗತ್ಯ ಇರತಕ್ಕಂಥ ಡಾಕ್ಯುಮೆಂಟ್ಗಳು ಏನೇನಂದ್ರೆ, ಆ ಒಂದು ಅರ್ಜಿದಾರರ ಬ್ಯಾಂಕ್ ಖಾತೆಗೆ ಕಂಪಲ್ಸರಿಯಾಗಿ ಆಧಾರ್ ನಂಬರ್ ಲಿಂಕ್ ಆಗೇ ಇರಬೇಕು. ಆ ನಂತರ ರೇಷನ್ ಕಾರ್ಡ್, ಬ್ಯಾಂಕ್ ಪಾಸ್ಬುಕ್, ಮೂರು ಭಾವಚಿತ್ರಗಳು, ಇನ್ಕಮ್ ಕಾಸ್ಟ್ಗಳು, ಆ ಒಂದು ಆಧಾರ್ ಕಾರ್ಡ್ನಲ್ಲಿ ಇರುವಂತೆ ಶ್ರೀ, ಶ್ರೀಮತಿ ಇವೆಲ್ಲವನ್ನ ಕರೆಕ್ಟ್ ಆಗಿರಬೇಕು. 2025ರ ಜೂನ್ 30 ಕೊನೆಯ ದಿನಾಂಕ ಆಗಿರ್ತದ ಈ ಒಂದು ಅರ್ಜಿಯನ್ನ ಸಲ್ಲಿಸ್ಲಿಕ್ಕ. ಮುಂದಿನ ಮಾಹಿತಿ ಒಳಗ ಮತ್ತೆ ಸಿಗ್ತೀನಿ. ಎಲ್ಲರಿಗೂ ಧನ್ಯವಾದ. ಜೈ ಹಿಂದ್, ಜೈ ಕರ್ನಾಟಕ, ವಂದೇ ಮಾತರಂ.